ಮಾತಾಡು. ಯಾರು ನೀನು? ನಿನ್ನ ಹೆಸರೇನು ಹೇಳು ಇರೋದನ್ನ. ಯಾಕೆ ಹುಡುಗಿ ತೊಂದರೆ ಕೊಡ್ತಾ ಇದೀಯಾ? ಮಾತಾಡು. ಏನು ನಿನ್ನ ಹೆಸರು? ಮಾತಾಡು. ಯಾರು ಅಂತ ಹೇಳು. ಏನು ನಿನ್ನ ಹೆಸರು? ಹಾಂ, ತಗತೀನಿ ಇಲ್ಲ ಅಂದರೆ ಬೆತ್ತನ. ಮಾತಾಡು. ಯಾರು ಅಂತ ಹೇಳು. ಏನು ನಿನ್ನ ಹೆಸರು? ಹಾಂ, ಮಾತಾಡು. ಏನು ಮಾಡಲ್ಲ, ಮಾತಾಡು. ಸಮಾಧಾನ ಮಾತಾಡು. ನಿನ್ನ ಹೆಸರೇನ ಹೇಳು.
ಏನ್ ಬೇಕು ಕೇಳ್ಕ.
ಊಟ ಬೇಕಾ, ತಿಂಡಿ ಬೇಕಾ, ಜೊತೆಲೇ ಇರ್ತೀಯ ಹೋಯ್ತೀಯ, ಯಾವ್ದನ್ನು ಮಾತಾಡು. ಇರ್ತೀನಿ ಅನ್ನೋದಾದ್ರೆ ಅರ್ಸ ಕೊಟ್ಕೊಂಡು ಒಳ್ಳೇದು ಮಾಡ್ಕೊಂಡಿರು. ಹೋಯ್ತೀನಿ ಅನ್ನೋದಾದ್ರೆ ಏನು ಬೇಕು ಕೇಳು. ಮಾತಾಡು. ಏನು ನಿನ್ನ ಹೆಸರು? ಯಾರು ನೀನು ಹೇಳು. ಇಲ್ಲಾಂದ್ರೆ ಬಿಚ್ಚಿಬಿಡ್ತೀನಿ ಬಸಪ್ಪನ, ಇಲ್ಲ ಅಂದ್ರೆ.
ಅನ್ನದಲ್ಲಿ ಹೇಳ್ತೀನಿ ಬರ್.
ಮಾತಾಡು. ಯಾರು ಅಂತ ಹೇಳು. ಯಾರು ನೀನು ಹೇಳು. ಏನು ಮಾಡಲ್ಲ, ಮಾತಾಡು. ಏನು ನಿನ್ನ ಹೆಸರು? ನಿನ್ನ ಹೆಸರೇನು ಹೇಳು. ಮಾತಾಡು. ಮಾತಾಡು ಯಾರು ಅಂತ. ಗಂಡಾದ್ರೆ ಗಂಡು ಅನ್ನು, ಹೆಣ್ಣಾದ್ರೆ ಹೆಣ್ಣು ಅನ್ನು, ಯಾವುದೋ ಮಾತಾಡಿರೋದನ್ನ. ಯಾರು ಅಂತ ಹೇಳು. ಏನು ನಿನ್ನ ಹೆಸರು? ಮಾತಾಡು. ಏನು ನಿನ್ನ ಹೆಸರು ಹೇಳು, ಯಾರು ಅಂತ. ಪಾಪ ಎದುರ್ಕೊಳತ್ತದ ಹುಡುಗಿ, ಅದಕ್ಕೆ ಬಂದು ಈ ಥರ ತೊಂದರೆ ಕೊಡ್ತಾ ಇದೆಯಲ್ಲ.
ಹೇಳಂತೀವಿ.
ಯಾರು ಅಂತ ಹೇಳು. ಏನು ನಿನ್ನ ಹೆಸರು? ಮಾತಾಡು. ಏನು ಮಾಡಲ್ಲ, ಮಾತಾಡು. ನಿನ್ನ ಹೆಸರೇನ ಹೇಳು.
ನಿಮ್ದೇ.
ಏನು ನಿನ್ನ ಹೆಸರು? ಮಾತಾಡು. ನಿನ್ನ ಹೆಸರೇನ ಹೇಳು. ಇದೇ ಓದಯ, ಇದೇ ಓದಯ ಹೇಳು. ಮಾತಾಡು. ಇದೇ ಓದಯ. ಏನು ನಿನ್ನ ಹೆಸರು ಹೇಳು.
ಸ್ವಾಮಿ ಬಂದು.
ಏನಾಗ್ತಿರೋದೇ? ಯಾರು ನೀನು? ನಿನ್ನ ಹೆಸರೇನು ಹೇಳು ಇರೋದನ್ನ. ಮಾತಾಡು. ಏನು ನಿನ್ನ ಹೆಸರು? ಮಾತಾಡು. ಏನು ಮಾಡಲ್ಲ, ಮಾತಾಡು. ನಿನ್ನ ಹೆಸರೇನ?
ಯಾರು ನೀನು ಹೇಳು. ಏನು ನಿನ್ನ ಹೆಸರು? ಯಾರು ನೀನು? ಮಾತಾಡು. ಏನು ನಿನ್ನ ಹೆಸರು? ನಿನ್ನ ಹೆಸರೇನು ಹೇಳು, ಮಾತಾಡು. ಇದ್ದೇ ಹೋದಯ, ಮಾತಾಡು. ಇರ್ತೀನಿ ಅನ್ನೋದಾರ ಅರ್ಸ ಕಟ್ಕೊಂಡು ಒಳ್ಳೇದು ಮಾಡ್ಕೊಂಡಿರು. ಹೋಯ್ತೀನಿ ಅನ್ನೋದಾರ ಏನು ಬೇಕು ಕೇಳು. ಊಟ ಬೇಕಾ, ತಿಂಡಿ ಬೇಕಾ, ಏನು ಬೇಕೋ ಕೇಳ್ಕೊ, ತಿನ್ಕೊ, ಉಣ್ಕೊಂಡು ಹೋಗು ಬಾ.
ತೊಂದರೆ ಕೊಡಬಾರ್ದು.
ಮಾತಾಡು. ಏನು ನಿನ್ನ ಹೆಸರು? ಏನು ಮಾಡಲ್ಲ, ಮಾತಾಡು. ಏನು ನಿನ್ನ ಹೆಸರು? ಹಾಂ, ಯಾರು ನೀನು? ಹೇಳು ಯಾರು ಅಂತ ಮಾತಾಡು. ಓದಯ, ಓದಯ ಇದ್ದಯ್ಯ? ಹಾಂ, ಓದಯ, ನಿನ್ನ ಹೆಸರು? ನಿನ್ನ ಹೆಸರೇನು ಹೇಳು. ಏನು ಮಾಡಲ್ಲ, ಹೇಳು. ನಿನ್ನ ಹೆಸರೇನು ಹೇಳು. ಎಲ್ಲಿ ಸಿಕ್ಕಿದ್ಲು ಇವಳು? ಇವಳು ಎಲ್ಲಿ ಸಿಕ್ಕಿದ್ಲು? ಎಲ್ಲಿ ಸಿಕ್ಕಿದ್ಲು ಇವಳು? ಹೇಳು, ಎಲ್ಲಿ ಸಿಕ್ಕಿದ್ಲು ಇವಳು? ಎಲ್ಲಿ ಸಿಕ್ಕಿದ್ಲು ಇವಳು? ಹೇಳು, ಹೋಗೈ ಮಾತಾಡು. ಎಲ್ಲಿ ಸಿಕ್ಕಿದ್ಲು ಇವಳು? ಹಾ, ಮಾತಾಡು. ಸುಮ್ಮನೆ ಹೋಯ್ತೀನಿ ಅಂದ್ರೆ ಆಗಲ್ಲ, ಮಾತಾಡು. ಎಷ್ಟು ದಿನದಿಂದ ಇದೆಯಾ ಜೊತೆಲಿ? ಹಾ, ಎಷ್ಟು ದಿನದಿಂದ ಐತೆ? ಮಾತಾಡು. ಎಷ್ಟು ದಿನ ಆಯ್ತು ಬಂದು ನೀನು ಅವಳ ಮೇಲೆ? ಹಾ, ಹೇಳು, ಎಷ್ಟು ದಿನ ಆಯ್ತು? ಮಾತಾಡು. ಸುಮ್ಮನೆ ಇದಾತ್ರ ನಾನು ತಗೋತೀನಿ ಅಂದ್ರೆ ಬೆತ್ತನ. ಏನಂತಿರೋದೆ ನೀನು?
ಏನು
ಏನೋ ಸುತ್ತದೆ? ಮಾತಾಡು, ಇಲ್ಲಾಂದ್ರೆ ಬಿಚ್ಚಿಬಿಡ್ತೀನಿ ನೋಡು ಬಸಪ್ಪನ, ಇಲ್ಲ ಅಂದ್ರೆ.
ಅವರು ಅಷ್ಟು ಚರ್ಚೆ ಮಾಡ್ತಾರೆ.
ಮಾತಾಡು.
ಹೊಂಟೋಗೋದು ಒಳ್ಳೇದಲ್ಲ, ಮಾತಾಡ್ಬಿಟ್ಟು ಯಾರು ಬೇಕಾದ್ರೂ ಕೇಳ್ಕೊಂಡು ಹೋಗ್ತಾ ಇರ್ಬೇಕು.
ಹೇಳು. ಬಸಪ್ಪನ ಇಟ್ಕೊ ಬೈಲೆ, ಅದು ಹೆಂಗೆ ಹೇಳ್ದಿದ್ದ ನೋಡ್ತೀನಿ. ಮಾತಾಡು. ಇದ್ದಯ ಹೋದೆ ಯಾವ್ದು ಹೇಳು. ಹೋದಯ, ಮತ್ತೆ ಹೆಸರು ಹೇಳ್ಬಿಡು ಮತ್ತೆ ಹೋಗಯ್. ನಿನ್ನ ಹೆಸರು ಹೇಳ್ಬಿಡು ಹೋಗಯ್. ನಿನ್ನ ಹೆಸರು ಹೇಳು. ಸುಮ್ಮನೆ ಹೋಯ್ತೀನಿ ಅಂದ್ರೆ ಆಗಲ್ಲ. ನಿನ್ನ ಹೆಸರು ಹೇಳು. ಏನು ನಿನ್ನ ಹೆಸರು? ನಿನ್ನ ಹೆಸರೇನು ಹೇಳು. ಹೆಸರು ಹೇಳು ಹೋಗಯ್. ಹೆಸರು ಹೇಳ್ಬಿಟ್ಟು ಹೋಗು. ಹಾ, ಹೆಸರು ಹೇಳಲ್ವಾ? ಅದಾಗ ಹೆಸರು ಹೇಳ್ಬಿಟ್ಟು ನೀನು ಹೋಗುವಂತೆ ಅಂತ.
ಇಲ್ಲಾಂದ್ರೆ ಬಿಚ್ಚಿಬಿಡ್ತೀನಿ ಬಸಪ್ಪನ. ಇಲ್ಲ ಅಂದ್ರೆ ಹೇಳು, ನಿನ್ನ ಹೆಸರೇನ ಹೇಳು. ನಿನ್ನ ಹೆಸರು ಹೇಳ್ಬಿಟ್ಟು ಹೋಗು. ಹೇಳು, ನಿನ್ನ ಹೆಸರೇನ ಹೇಳು. ಮಾತಾಡು, ನಿನ್ನ ಹೆಸರೇನ ಹೇಳ್ಬಿಟ್ಟು ಹೋಗು. ಹೋಗೋದಾದ್ರ ಏನ್ ನಿನ್ನ ಹೆಸರು? ಮಾತಾಡು, ನಿನ್ನ ಹೆಸರೇನ? ಸುಮ್ಮನೆ ಹೋಯ್ತೀನಿ ಅಂತ ಬರ್ತಾ ನಿನ್ನ ಹೆಸರು ಹೇಳಕ ಕಷ್ಟವಾದಕ. ಹೇಳ್ಬಿಡು ನಿನ್ನ ಹೆಸರೇನ. ನಿಮ್ಮ ಅಪ್ಪ ಅವ್ವ ನಿನ್ಗೆ ಹೆಸರು ಕಟ್ಟಿರ್ಲಿಲ್ವಾ? ಹೋಗ್ಲಿ, ಎಷ್ಟು ದಿನ ಆಯ್ತು ಬಂದು ನೀನು ಹುಡುಗಿಗ? ಎಷ್ಟು ದಿನ ಆಯ್ತು ಹೇಳು. ಹದಿನಾರವೇ ಮಾತಾಡು, ಇಲ್ಲಾಂದ್ರೆ ತಗತೀನಿ ನೋಡು ಬೆತ್ತನ. ಇಲ್ಲ ಹಂಗೆ ಹೋದಯ್ಯ? ಹಾ, ಹಂಗೆ ಹೋದಯ್ಯ? ಸರಿ, ನಿನ್ನ ಹೆಸರೇನೇ ಹೇಳು. ನಿನ್ನ ಹೆಸರೇನೇ ಹೇಳ್ಬಿಟ್ಟು ಹೋಗು. ಹೋಗು, ಹೇಳ್ಬಿಟ್ಟು ನಿನ್ನ ಹೆಸರು ಹೇಳ್ಬಿಟ್ಟು ಹೋಗು. ಹೋಗೋದಾದ್ರ ನಿನ್ನ ಹೆಸರೇನಾ? ಹಾ, ನಿನ್ನ ಹೆಸರೇನಾ ಹೇಳಲ್ವಾ? ಹಿಡ್ಕ ಬಲ್ಲಿ ಬಸಪ್ಪನ. ಹೇಳು, ಹೆಸರು ಹೇಳ್ಬಿಟ್ಟು ಹೋಗು. ನಿನ್ನ ಹೆಸರೇನಾ? ಮಾತಾಡು, ನಿನ್ನ ಹೆಸರೇನಾ? ಬಿಡು, ಬಾಯ್ ಬಿಡು. ನಿನ್ನ ಹೆಸರೇನ ಹೇಳು. ಹೇಳು, ನಿನ್ನ ಹೆಸರೇನಾ? ಮಾತಾಡು, ನಿನ್ನ ಹೆಸರೇನಾ? ನಿನ್ನ ಹೆಸರು ಹೇಳು. ಮಾತಾಡು. ನಿನ್ನ ಹೆಸರೇನ ಹೇಳು. ಬಿಡು. ಹೇಳು ಮತ್ತ, ಹೇಳು ಮತ್ತ, ಹೇಳು. ನಿನ್ನ ಹೆಸರು ಹೇಳು. ಹೇಳು ನಿನ್ನ ಹೆಸರ. ನಿನ್ನ ಹೆಸರು ಹೇಳು. ಹೆಸರು ಹೇಳು. ಹೆಸರು ಹೇಳು, ಕಳಿಸ್ತೀವಿ. ಹೇಳು, ನಿನ್ನ ಹೆಸರೇನಾ? ನಿನ್ನ ಹೆಸರೇನ ಹೇಳು. ಹೇಳು, ನಿನ್ನ ಹೆಸರೇನಾ? ಹೇಳು ನಿನ್ನ ಹೆಸರ. ನಿನ್ನ ಹೆಸರು ಹೇಳು. ಏನ್ ನಿನ್ನ ಹೆಸರು? ಮಾತಾಡು. ನಿನ್ನ ಹೆಸರೇನು ಹೇಳು. ನಿನ್ನ ಹೆಸರು ಹೇಳು. ಹೇಳು ನಿನ್ನ ಹೆಸರ. ಏನ್ ನಿನ್ನ ಹೆಸರು? ಏನ್ ನಿನ್ನ ಹೆಸರು? ಬಿಡು, ಬಾಯ್ ಬಿಡು. ಹೇಳು ಮತ್ತ, ಹೇಳು. ನಿನ್ನ ಹೆಸರು ಹೇಳು. ನಿನ್ನ ಹೆಸರು ಹೇಳು. ಏನ್ ನಿನ್ನ ಹೆಸರು? ನಿನ್ನ ಹೆಸರೇನು ಹೇಳು. ಏನ್ ನಿನ್ನ ಹೆಸರು? ಮಾತಾಡು. ಏನ್ ನಿನ್ನ ಹೆಸರು? ಮಾತಾಡು. ನಿನ್ನ ಹೆಸರೇನು ಹೇಳು. ಹೇಳು ಮತ್ತ, ಹೇಳು.
ನೀನು ಏನು ಮಾಡ್ಸಲ್ಲ ಕಣೋ, ಹಿಡ್ಕ ಬಸಪ್ಪನ ಪಾದ ಹಿಡ್ಕ ಬರಲ್ಲ ಅಂತ ಹೊಂಟೈತೀನಿ ಹೋಯ್ತೀನಿ ಅಂದ್ಬಿಟ್ಟು ಹಿಡ್ಕ ಪಾದನ.
ಏನು ಮಾಡಿಸ್ಬೇಡ. ನಾನು ಹೋಯ್ತೀನಿ, ಏನು ಮಾಡಬೇಡ.
ಇಲ್ಲ ಕಣ, ಹಿಡ್ಕ ಪಾದ ಹಿಡ್ಕ. ನಾ ಹೋಯ್ತೀನಿ ಅಂದ್ಬಿಟ್ಟು ಹಿಡ್ಕ ಪಾದನ. ಮತ್ತ
ಏನು ಮಾಡಬೇಡ, ಏನು
ಬಲದ ಕೈಲಿ ಹಿಡ್ಕ ಪಾದನ. ಅಹಂಕಾರ ಹತ್ರ ಬಿಚ್ಚಿ ಬಿಡ್ಬಿಡ್ತೀನಿ ಭಗವಂತನ ನೋಡು.
ನಂಗೇನು ಕಷ್ಟ ಕೊಡಲ್ಲ ತಾನೆ?
ಏನು ಕೊಡಲ್ಲ ಕಣ, ಹಿಡ್ಕ.
ಇದು ನಿಜನ ಹೇಳು.
ಹಿಡ್ಕ ಪಾದ ಹಿಡ್ಕ, ಏನು ಕಷ್ಟ ಕೊಡಲ್ಲ ಕಣ. ನಾವು ಹೊಂಟೈತೀನಿ ಅಂದ್ಬಿಟ್ಟು ಹಿಡ್ಕ ಪಾದನ.
ನಾನು ಹೋಯ್ತೀನಿ.
ಹೋಗಿ ಮುಂದಕ್ಕೆ ಹೋಗಿ ಹಿಡ್ಕ ಮತ್ತೆ.
ಬೇಡ, ಏನು ಮಾಡಬೇಡ.
ಹೋಗಿ ಮುಂದಕ್ಕೆ ಹೋಗಿ ಹಿಡ್ಕ ಪಾದನ.
ಬಲ್ಗಡೆ ಹಿಡಿಬೇಕು.
ಹೋಗಿ ಮುಂದಕ್ಕೆ ಹೋಗು ನೀನು ಇನ್ನೊಂಚೂರು. ನಾವು ಹೊಂಟೈತೀನಿ ಅಂದ್ಬಿಟ್ಟು ಹಿಡ್ಕ ಪಾದನ.
ಏನು ಮಾಡಿಸ್ಬೇಡ.
ಎರಡು ಕೈಲಿ ಹಿಡ್ಕೋಬೇಕು.
ಎರಡು ಕೈಲಿ ಹಿಡ್ಕ ಪಾದನ.
ಮುಟ್ಟಿ.
ಮಡ್ಗಪ್ಪ ಪಾದ ಮಡ್ಗಪ್ಪ.
ಬೇಡ, ನಾನು ಮುಟ್ಟಿನಿ.
ಹಿಡ್ಕ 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 ಆಗ ಹಿಡ್ಕ.
ಹಿಡ್ಕೈ ಸಲಿ. ಮನಿಕ ಮೊಕಡನಾಗೆ ಮೊಕಡನ ಮನಿಕ ಮಡ್ಗಪ್ಪ. ನಿನ್ನ ಪಾದ ತುಳ್ಕಪ್ಪ. ನೀನು ಯಾವತ್ತೂ ಬರಬಾರ್ದು ಹುಡುಗಿಗ.